ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇವಾಗ ನಾವು ಜಲ್ದಿ ಎದ್ದೀವಿ ರೀ. ಯಾಕಂತ ಹೇಳಿದ್ರೆ ಇವತ್ತೊಂದು ದಿನ ನಮ್ಮ ಮನೆಯವ್ರಿಗೆ ಔಷಧ ಕೊಡಿಸ್ಕೊಂಬರೋದೈತ್ರಿ. ಮತ್ತು ಅಮ್ಮ ಹೋಗ್ತಾರಲ್ರಿ ಮೀನಾ ತೊಗೊಂಬರಕ್ಕೆ, ಇವತ್ತು ಸಂಡೇ ಐತಿ. ಹಾಗಾಗಿ ಅದ ರಿಕ್ಷಾದೊಳಗೆ ನಾವು ಹೋಗಿ ಅಲ್ಲೇ ಅವ್ರು ಹೋಗೋ ರಸ್ತೆದೊಳಗೆ ಐತ್ರಿ, ಅಲ್ಲೇ ಹೋಗಿ ನಾವು ಇಳ್ಕೊಂಡ್ರಾತ ಅಂತೇಳಂದು ಜಲ್ದಿನೇ ಎದ್ದೀವಿ ರೀ ನಾವೀಗ. ಎದ್ದು ಸ್ವಲ್ಪ ಪಟ ಪಟ ಕಸ ಅದು ಹೊಡೆದೋಕೇನ್ರಿ. ಮೊನ್ನೆ ಸಲ ಏನೋ ಆರೀಫ ಇದ್ಲು ಎಲ್ಲ ಮಾಡ್ಕೊಂಡಿದ್ಲು ರೀ. ಇವಾಗ ಮತ್ತೆ ನಾನು ಬಂದು ವಾಪಸ್ ಮಾಡ್ಬೇಕಂದ್ರೆ ಲೇಟ್ ಆಗತ್ತೆ ರೀ. ಹಾಗಾಗಿ ಈಗ ಸ್ವಲ್ಪ ಹಾಳಗಸ ಅಲ್ರಿ ಅದು, ಹಾಗಾಗಿ ಗುಡಿಸಿ ಹೋಗ್ಬಿಡನ್ರಿ. ಈಗ ಬಂದಿದ ಮೇಲೆ ಫ್ರೆಶ್ ಅಪ್ ಹಾಕೇನ್ರಿ. ಇವಾಗ ರಿಕ್ಷಾ ಬಂತ್ರಿ, ಬರ್ರಿ. ಅಮ್ಮ ಕೂತ್ಕೊಂಡಾರ ಆಗಲಿ. ಇಲ್ಲಿ ಬಂದೀವ್ರಿ ನಾವೀಗ. ಅಮ್ಮ ಏನನ್ನಕತ್ತಾರ, ನೀವು ಕಣ್ಣಾಗ ಔಷಧ ಹಾಕಿಸ್ಕೊಂಬರಿವ, ಮಾರ್ಕೆಟ್ಗೆ ಹೋಗಿ ಬಂದ್ಬಿಡೋಣ, ಮತ್ತೆ ಯಾಕೆ ಇಲ್ಲಿ ಕುಂದಿರ್ತೀರ ಅನ್ನಕತ್ತಾರೆ. ಹೋಗಿ ಬರೋಣ ನಾವು ಮಾರ್ಕೆಟ್ಗೆ ಬರ್ರಿ. ಹಾಕಿಸ್ಕೊಂಬಂದ್ರಿ. ಈಗ ನಾವು ಮೀನದ ಮಾರ್ಕೆಟ್ಗೆ ಹೋಗೋಣ್ರಿಪ್ಪ. ಮೀನದ ಮಾರ್ಕೆಟ್ ನೋಡೇ ಇಲ್ಲ ರೀ ನಾವು. ಹೋಗಿ ಬರ್ತೀನಿ ನಾನು ಇವತ್ತು, ಅಮ್ಮನ ಕೊಡ್ರಿ. ಮೀನದ ಮಾರ್ಕೆಟ್ ಇದೆ ಅಂತ್ರಿಪ್ಪ, ಆದ್ರೆ ಹಚ್ಚೇ ಇಲ್ಲಲ್ರಿ ಮೀನಾ ರೀ.
ಇವತ್ತೇನೈತೇನೋ ಇಲ್ಲ.
ಮೀನನ ಇಲ್ಲ, ಏನಾಗಿದ್ದು ರೀ?
ಏನೈತೇನ?
ನೋಡ್ತೀರ ಒಳಗಿದೇನಿಲ್ರಿ?
ಒಳಗೆ ಹೋಗಿ ನೋಡಿ ಕೇಳ್ಬೇಕು ಏನು ಯಾರದಾಗ.
ಯಾರು ಒಬ್ರು ಕಾಣವಲ್ರಲ್ರಿ ಇಲ್ಲಿ.
ಇಲ್ಲೇ ಇವ್ರು ಹಚ್ತಾರ.
ಇಲ್ಲೇ ಹೊರಗೆ ಹಚ್ಚಿರ್ತಾರನ್ರಿ?
ಇಲ್ಲೇ ಹೊರಗ ಇದ.
ಹೌದನ್ರಿ?
ಹ್ಞೂ. ಇಲ್ಲ ಅದು ಹಚ್ಚೋದು.
ನೋಡ್ರಿ, ಇಲ್ಲಿ ಎಲ್ಲ ಬಾಕ್ಸ್ ಎಲ್ಲ ಖಾಲಿ ಖಾಲಿ ಹಂಗೆ ಇಟ್ಕೊಂತಾರೆ.
ಹಂಗ ಇಟ್ಕೊಂಡು ಕುಂತಾಕ ಏನಿಲ್ಲ ಇಲ್ಲ.
ಬಂದಿರಕ್ಕಿಲ್ ಬಿಡ್ರಿ ಹಂಗಾದ್ರ.
कुछ का देखा बाकी छत भी।
ಅಮ್ಮ, ಮೀನು ಮಾರ್ಕೆಟ್ ನೋಡ್ರಿಪ್ಪ ಇದು. ಬಾಕ್ಸ್ ನೋಡ್ರಿ ಎಷ್ಟದ. ಆದ್ರೆ ಇವತ್ತೆಲ್ಲಿ ಮೀನನ ಹಚ್ಚಿಲ್ಲ ರೀ. ಕೇಳಿ ಬರ್ತಾರಂತಾರೆ, ಕೇಳಿ ಬರಲ್ರ ಹೋಗಿ. ಅಯ್ಯೋ, ಮುಂದೆಲ್ಲೇ ಹಚ್ಚಾರಂತ್ರಿಪ್ಪ ಮೀನಾ ರೀ, ಇಲ್ಲಿಲ್ಲ ಅಂತ. ಇಲ್ಲಿ ಮುಂದೆ ಬಂದಿವ್ರಿ, ಯಾಕಂತ ಹೇಳಿದ್ರೆ ಅಲ್ಲೇನೋ ಎಲ್ಲ ಕ್ಲೀನ್ ಅದು ಎಲ್ಲ ಮಾಡ್ಸಕತ್ತಾರ ರೀ. ಇಲ್ಲಿ ಅಮ್ಮ ಹೋಗಾಕತ್ತಾರ. ಕುಂದಿರ್ತೀರೇನ್ರಿ ನೀವು? ಇಲ್ಲಿ ಮುಂದೆ ಹಚ್ಚಿ ನಡ್ರಿ, ಬರ್ತಾರಂತವರಿಪ್ಪ ಇವ್ರ. ಹೋಗಾಕತ್ತಾರೆ ಅಮ್ಮ. ಬಾಂಗ್ಡಾ ಅದಾವಂತ್ರಿ, ತೊಳಕ್ ಹೋಗಂಟಾರ್ರಿ ಅಮ್ಮ. ಇವು ಟಾರ್ಲಿ ಬಾಂಗ್ಡಾ ಇವು ಎದ್ರು ಮೀನು ನೋಡ್ರಿ. ಇಲ್ಲಿ ಚುಡಿ ಮೀನ ತೊಳಕತ್ತಾರಮ್ಮ. ಚುಡಿ ಮೀನನಮ್ಮ ಇವು? ಸಣ್ಣ, ಅದಕ್ಕೆ ಸಣ್ಣ ಕೊಡತ್ತಾರ ತಗೋರಿ ನಿಮ್ಗೆ. ಇಲ್ಲಿದ್ದವರೆಲ್ಲ ಕೆಲವೊಂದು ಜನ ಯೂಟ್ಯೂಬ್ ನೋಡ್ತಾರೆ ನಮ್ದು. ಹ್ಞೂ ರೀ.
ಎಲ್ಲಾರು ಮೀನ ತಗೊಳಕತ್ತಾರಿಪ್ಪ. ಬಾಂಗ್ಡಾ ತಗೋಬೇಕಂತ ಹೇಳಿದ್ರೆ ಬಾಂಗ್ಡಾ ಇಲ್ಲ ಅಂತ್ರಿ ಇವ್ರ ಕಡೆ. ಹೋಗನ್ರಿ ಈಗ ನಾವು. ಬಂದಿರಿ ನಾವು ಈಗ ಮನೆಗೆ ರೀ. ಇವಾಗ ಸ್ವಲ್ಪ ನೀರು ಬಿಸಿ ಇಟ್ಟೀನಿ ರೀ, ಫ್ರೆಶ್ ಅಪ್ ಆಗ್ಬೇಕಂತ ಅಂದು. ಆಮೇಲೆ ಕಡೆ ಅಮ್ಮ ಮಕ್ಕ ಅಷ್ಟ ತಗೊಂಡ್ರಿ. ಈಗ ಅವ್ರಿಗೆ ಚಹಾ ಕೊಡ್ತೀನಿ ರೀ ಸ್ವಲ್ಪ ಮೊದಲು. ಅವ್ರಿಗೆ ಚಹಾ ಕೊಟ್ಟು ಹೋಗಿ ನಾನು ಇನ್ನು ದೇವ್ರ ದೀಪ ಎಲ್ಲ ಏನಿಲ್ಲ ರೀ, ಎಲ್ಲ ಮುಗಿದ ಮೇಲೆ ನನ್ನ ಚಹಾ ರೀ. ಇವಾಗ ಫ್ರೆಶ್ ಅಪ್ ಆಗಿ ಸ್ವಲ್ಪ ದೇವ್ರಿಗೆ ದೀಪ ಹಚ್ಚಿ ಚಹಾ ಕುಡಿದ್ರಿ. ಚಹಾ ಕುಡಿದ್ರೆ ಒಂದಿಷ್ಟು ಚಪಾತಿ ಹಿಟ್ಟು ನಾದಿಟ್ಟೆ ರೀ. ಒಂದು ಸ್ವಲ್ಪ ಏನರ ಪಲ್ಯ ಮಾಡಿ ಚಪಾತಿ ಮಾಡಿದೆ ಅಂದ್ರೆ ಉಂಡು ನಮ್ಮ ಮನೆಯವರು ಗುಳಿಗೆ ತೊಗೊಂತಾರ ಅಂತ ಹೇಳಂದ್ರಿ. ಮತ್ತು ನಾಷ್ಟಾಗೂ ಇದಾಗ್ಬಿಡತ್ರಿ ನಮಗೆ. ಸ್ವಲ್ಪ ಇದು ಕಿರಕ್ ಸ್ವಲ್ಪ ಪಲ್ಯನೂ ಮಾಡ್ಬೇಕು ರೀ. ಇದು ನಮಗೆ ಇದನ್ನು ಮಾಡ್ಕೊಂಡಿರೋ ಒಂದಿಟ್ಟು ತತ್ತಿ ಇದ್ರು ಕುದಿಸಿ ಉಳ್ಳಾಗಡ್ಡೆದೆಲ್ಲ ಹಾಕಿ ಪಲ್ಯ ರೀ. ಈಗ ಒಂದು ಸ್ವಲ್ಪ ಕೈ ಆಡ್ಬಿಡನ್ರಿ, ಇದನ್ನು ಮಿಕ್ಸ್ ಮಾಡಿ ಕೆಳಗೆ ಇಳಿಸ್ಕೊಂಡ್ಬಿಡ್ತೀನಿ ರೀ. ಮತ್ತು ಇಲ್ಲಿ ಚಪಾತಿ ಮಾಡಾಕತ್ತೀನಿ ರೀ ಇಲ್ಲಿ. ಸ್ವಲ್ಪ ಕಿರಿಕ್ ಸಲಿ ಪಲ್ಯ ಮಾಡಿ ಊಟಕ್ಕೆ ಅದು ಕೊಟ್ಟೆ ರೀ. ಉಂಡು ಗುಳಿಗೆ ತೊಗೊಂಡ್ರೆ ನಮ್ಮ ಮನೆಯವ್ರು. ಇನ್ನೂ ಒಂದು ಎರಡು ಥರ ತೊಗೊಳದವ್ರಿ. ಇಲ್ಲಿ ತೋರಿಸಿ ಒಂದು ಅಷ್ಟ ಕೊಟ್ಟೀನಿ ರೀ ಈಗ. ಆಮೇಲೆ ಸ್ವಲ್ಪ ಬಿಸಿ ಅನ್ನ ಉಂಡು ತೊಗೊಂಡು ತಗೋರಿ ಅಂತ ಅಂದು ಅಮ್ಮನ ನಾಷ್ಟ ಮಾಡಿದ್ರು ಚಪಾತಿನ. ನಾನು ಒಂದು ಚಪಾತಿಯಿಂದ ಜೋಳ ಹಸ್ ಮಾಡಾಕತ್ತೀನಿ ರೀ. ಹಿಟ್ಟು ಖಾಲಿ ಆಗೈತಿ, ಜೋಳ ಹಸ್ ಮಾಡಿದ್ರೆ ಆತು ಅಂತ ಅಂದು. ಮತ್ತು ಇನ್ನೊಂದು ರೀಪ, ನಮ್ಮ ಅವ್ವಾಗ ಆರಾಮನ ಇಲ್ಲ ಅಂತ್ರಿ ಇವತ್ತು ಜಾಸ್ತಿನ ರೀ. ಅಲ್ಲಿ ಹೋಗಿ ತೋರ್ಸ್ಕೊಂಬಂದಾರಿ ಮೊನ್ನೆ ಮುಂಡ್ರಿಗೆ ಹೋಗಿ ಅದು ಸಲೈನ್ ಅದೆಲ್ಲ ಹಚ್ಚಿಸ್ಕೊಂಬಂದಾರಿ. ಹಚ್ಚಿಸ್ಕೊಂಬಂದ್ರು ಆಕಿಗೆ ಎದ್ದು ನಿಲ್ಲಕನ ಬರೋಲ್ತಂತ್ರಿ. ನಡ ನೋವು ಭಾಳ ಬಂದೈತಂತ್ರಿ. ಜ್ವರ ಅಂತೂ ವಿಪರೀತ ಜ್ವರ ಬಂದವಂತ್ರಿ. ಹಾಗಾಗಿ ಅಲ್ಲೆಲ್ಲ ಬ್ಲಡ್ ಗಿಡ್ ಎಲ್ಲ ಚೆಕ್ ಮಾಡ್ಸ್ಯಾರ ರೀ. ಚೆಕ್ ಮಾಡ್ಸಿದ್ರೆ ಎಲ್ಲ ನಾರ್ಮಲ್ ಬಂದೈತಂತ್ರಿ. ಇವತ್ತಂತೂ ಪೂರ ಅಂದ್ರೆ ಪೂರ ಇದಾಗ್ಬಿಡುತ್ತೆ. ಹಂಗೆ ನನಗೆ ಇವತ್ತು ಏನೇನೋ ಮಾಡಕ್ಕೆ ಕೈಕಾಲ ಆಡ್ವಲ್ರಿ ನನಗೆ. ಕೇಳಿ ಕೇಳಿನಿ ಸಮಾಧಾನ ಅನಿಸ್ವಲ್ತ್ರಿಪ್ಪ ನನಗೆ ರೀ. ಅದ್ರ ನಮ್ಮ ಊರಾಗ ಒಂದು ಬಸ್ ಅನುಕೂಲ ಇರಂಗಿಲ್ಲ ರೀ, ಒಂದು ಗಾಡಿದು ಅನುಕೂಲ ಇಲ್ಲ ರೀ. ಆಕಿ ನಿಲ್ಲಾಕ ಬರೋಲ್ತ್ರಿ. ಇಲ್ಲ ಯಾರ್ದಾರ ಬೈಕಿನ ಮ್ಯಾಗಾರ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಂದ್ರೆ ಬಸ್ ಅಂತೂ ಮುಂಡ್ರಿಗೆ ಹೋಗೋರಿ, ಹಡಗ್ಲಿಗೆ ಹೋಗಿ ತೋರ್ಸ್ಕೊಂಬರ್ಬೇಕು ಅಂತಂದ್ರಿ ಅವರು. ಅಲ್ಲಿ ಯಾರ್ದೋ ಕಾರ್ ಕೇಳ್ಯಾರಂತ್ರಿ ಅವರು, ಇಲ್ಲ ಅಂತ ಊರೊಳಗೆ. ನನಗೆ ಬರೀ ಆ ಕಡೆ ಲಕ್ಷ್ಯ ಹಾಕತ್ಬಿಟ್ಟೈತ್ರಿಪ್ಪ. ಇಲ್ಲಿ ನೋಡ್ರಿಪ್ಪ, ಸುಮ್ಮನೆ ಕೂತ್ಕೊಂಡಿದ್ದೆ ನಾನು. ಅಂದ್ರೆ ನಮ್ಮ ಅವ್ವಾಗ ಆರಾಮಿಲ್ಲ ಅನ್ನೋದ್ರಾಗ ಇವತ್ತು ಒಂಥರ ಆಗ್ಬಿಡ್ತು ಜೀವ. ಹಂಗಾಗಿ ಸುಮ್ಮನೆ ಕೂತ್ಕೊಂಡಿದ್ದೆ. ನಮ್ಮ ಮನೆಯವರು ಎದಕ್ಕೆ ಜೋತ್ ಮಕ್ಕಳ ಕುಂದಿರ್ತಿದ್ದಿ, ಅಲ್ಲಿ ನಸನಾರ ಜಗ ಕಡೆ ಹೋಗಿ ಬರಂಬ, ಅಲ್ಲಿ ಗಾರ್ಡನ್ ಐತಲ್ಲ, ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಬರ್ನ ಅನ್ನಕತ್ತಾರೆ. ಹೋಗಿ ಬರ್ತೀನಿ ರೀ, ಅಲ್ಲಾರ ಸ್ವಲ್ಪ ಸಮಾಧಾನ ಅನ್ಸೈತ್ರಿ. ಹೋಗ್ಯಾರಂತ್ರಿಪ್ಪ ಆಸ್ಪತ್ರೆಗೆ, ನಮ್ಮ ತಮ್ಮರ್ ಕರ್ಕೊಂಡು ಹೋಗ್ಯಾರ ಹಡಗ್ಲಿಗೆ ರೀ. ನೋಡ್ಬೇಕ್ರಿ ಏನಂತಾರೆ, ಏನು ಅಡ್ಮಿಟ್ ಮಾಡ್ಕೊಂತಾರ ಏನೈತೆ. ರೈತರು ನೋಡ್ರಿ ಎಲ್ಲ ಹೆಸರು ಕಾಳು ಅವನ್ನೆಲ್ಲ ಹೆಂಗೆ ಹಾಕ್ಯಂದ್ ರೋಡ್ನ್ಯಾಗ ಒಕ್ಕಾಕತ್ತಾರ, ಒಕ್ಲಿ ಮಾಡಾಕತ್ತಾರ ಹೆಸರು ಕಾಳಿನ. ಹೆಸರು ಕಾಯಿನ ಇಲ್ಲೇ ಬಡಿತಾರ ಏನ ಮಿಷಿನ್ ಹಾಕ್ಸ್ಯಾರ ಗೊತ್ತಿಲ್ಲ, ಹಾಕಿಸಿ ಎಲ್ಲ ಇಲ್ಲೇ ಇದು ಮಾಡಕತ್ತಾರ. ನೋಡ್ರಿ.
ಇದ ಗಾರ್ಡನ್ ಅನ್ರಿ. ಹಿಂಗ ಹೋಗ್ಕನ ಒಳಗೆ ಹೆಂಗೆ ಹೋಗ್ಬೇಕ? ಅಲ್ಲಿ ಮುಂದೆ ಐತನ ರಸ್ತೆ. ಇದೇನೋ ಕಟ್ಟಾಕತ್ತಾರಲ್ರಿ ಇಲ್ಲಿ. ಇಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಬರಂಬ ಅಂತ ಕರ್ಕೊಂಬಂದಾರ ನಮ್ಮ ನೀರು. ಇಲ್ಲಿ ನೋಡ್ರಿಪ್ಪ, ನಾವು ಬಂದಿವಿ. ನಾವು ಬರೋ ಮಟ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿಲ್ಲ ರೀಪ, ನಿಜವಾಗ್ಲೂ ಗೊತ್ತಿಲ್ಲ ಇವ್ರು ಬಂದಿದ್ದಿಲ್ಲಿ. ನಾವಲ್ಲಿ ಗಾರ್ಡನ್ ಹೋಗ್ಬೇಕು ಅಂತ ಬಂದ್ವಿ. ಬರೋವಾಗ ನಾ ಏನು ಮಾಡಿದೆ, ಒಂದು ಫೋನ್ ಹಚ್ಚಿದ್ದೆ ನಸರಿನಾಗ, ನೋಡೋಣ ತಡಿ ಹಚ್ಚಂಗ ಹಚ್ಚನ, ಬರ್ತಾಳೆ ಅಥವಾ ಮಕ್ಕೊಂದಾಳ ಗೊತ್ತಿಲ್ಲ, ರೆಸ್ಟ್ ಮಾಡಕತ್ತಾಳ ಅಂತಂದು. ಆಕಿ ಎತ್ತಲಿಲ್ಲ ಫೋನ್, ಸೈಲೆಂಟ್ ಆಗಿತ್ತಂತ ಆಕಿದು, ಎತ್ತಲಿಲ್ಲ. ನಾವು ಅಲ್ಲಿ ಗಾರ್ಡನ್ ಹೋಗ್ಬೇಕು ಫೈನಲ್ ಮಟ್ಟ ಅಂದ್ರೆ ಹುಡುಗಿಯರ್ ಅಡ್ಡಾಡಕ್ ಕಾಣ್ತ್ರಿ. ಯಾರ ಅಡ್ಡಾಡಕತ್ತಾರ ಅಲ್ಲಿ, ಬಂದಿರ್ಬೇಕು ಅವ್ರು ಅಂತ ಬಂದ್ವಿ. ಎಲ್ಲರೂ ಇಲ್ಲೇ ಅದಾರ ಇಲ್ಲಿ ನೋಡ್ರಿ. ನಮ್ಮ ಅಪ್ಪನ ಇಲ್ಲೇ ಅದಾಳ್ರಿ. ಅಪ್ಪ ಭಾಳ ಐತನ್ ಬಂದು
ಹಾಂ, ಇಲ್ಲಿ ಬಿಡವ, ಇದ್ದ ಬಂದಿದ್ವಿ, ಬಂದೇ ಊಟ ಮಾಡತ್ತೇವೆ ನಾವು.
ಊಟ ಮಾಡಕೈದ್ರನ? ಹ್ಞೂ, ಚಲೋ ಆದ್ ಬಿಡ್ರಪ್ಪ. ನಾನು ಊಟ ಮಾಡಿದೆ, ಚಲೋ ಆತ್ರಿ. ನೋಡ್ರಲ್ಲ, ಆರಿಫ ಅರ್ಷಿಯ, ಆರಿಫ ಅರ್ಷಿಯ ಪಾರ್ಟಿ ಅನ್ವ ಇದು?
ಸುಪಾರಿ ಯಾರಿಲ್ಲ, ಅದೇ ಸುಪಾರಿ ಇದೆ ನೋಡ್ ಬೈ.
ಆರಿಫ ಅರ್ಷಿಯ ಪಾರ್ಟಿ ಅನ?
ನೋಡ್ದೆ ಆಮೆ
ಹಾ, ಅರಿಪ ಅರ್ಷಿಯ ಪಾರ್ಟಿ ಇದು.
ಮನೆ ಸಲ ಬಂದಿಲ್ಲ ಅವ್ರ ಅಂತಂದ.
ಏ, ನಮ್ಮ ಮನೆ ಪೂರ್ತಿ ತಕೋಬೇಡ್ರಿ, ಸರ್ಪ್ರೈಸ್ ಆಗಿಡೋಣ ಎಲ್ಲರಿಗೂ.
ಇಲ್ವಾ? ಹ್ಞೂ, Okay okay.
ಲಾಸ್ಟ್ನಾಗ ಎಲ್ಲಾರು ತೋರ್ಸ್ರಂತ್ರಿ.
ಹ್ಞೂ, ಹಂಗ ಮಾಡೋಣವಾ?
ಮತ್ತೆ ರೂಮ್ ಬರಾತೈತಿ
ನಂಗೆ ಆಮೇಲೆ ಹಾಕೊಳಕ್ ಬೇಡ.
ಹಾಂ, ರೂಮ್ ಬರ್ರಿ ಇಷ್ಟ, ನೀ ಬರಾಕತ್ತಿದ್ದೀ.
ರೂಮ್ ಬರಾತೈತಿ.
ನಜ್ಮಾ ನೋಡಲ್ಲ, ನಿನ್ನ ಮಗಳು ಎಬ್ಸಾಕತ್ತ. ಸುಲ್ತಾನ ನೋಡ್ರಿ, ಮ್ಯಾಲೆ ಹೋಗ್ಬೇಕಂತ.
ಹಾ. ಹಾ, ಮ್ಯಾಗ ಹೋಗುನ್ರಿ ಈಗ, ಪೂರಾ ಮ್ಯಾಗ ಹೋಗ್ಬಿಡು.
ಈಗ ಪೂರ ಮ್ಯಾಲೆ ಹೋಗ್ಕನಂತ. ಲಾಸ್ಟ್ ಬಂದಿರಿ ನಾವು. ಲಾಸ್ಟ್ ಮನೆ ಚಂದ ಆಗೈತಿ ನಸ್ರಿನ.
ನಮ್ಮ ಹೊಲ ನೋಡ್ರಿ.
ಏನು ಹೊಡ್ಸ್ಕೋಬೇಕಂದೇನ?
ಇಲ್ರಿ.
ಹೌದನ್ರಿ? ಹ್ಞೂ,
ಇವ್ರ ಫ್ರೆಂಡ್ಸ್ ಯಾರ್ರಿ? ಇವ್ರ ಫ್ರೆಂಡ್ಸ್ ಯಾರು? ಅಲ್ಲಿ ಒಂದು ಹಾಕೈತ್ರಿ ಫ್ರೆಂಡ್ಸ್ ಅಂತ.
ಕೇಳ್ಬೇಕು ಆಕಿಗೆ. ಬಂದೆ ಅಂದ್ರೆ ಗೊತ್ತಾಕೈತಿ ಆಕಿಗೆ. ಹೊಲ ನಿಮ್ದನ ಯಾಸ್ಮಿನ, ನಾವು ಹಂಗಾರೆ ಹೆಸ್ರು ಕರ್ಕೊಂಬರ್ತೀವಿ ತಡಿ ಅಂತೇಳಿ ಅಂದಾಗ.
ಆಡೈತ್ ನೋಡ್ರಿ ಗಾರ್ಡನ್.
ಹ್ಞೂ, ಅಲ್ಲೇ ಹೋಗ್ತಿದ್ವಿ ನಾವು ಈಗ ಗಾರ್ಡನ್ಗೆ. ಹೌದು. ಓ ಹ್ಞೂ,
ಹಾ,
ಮಸ್ತಾಗಿ ಊಟ ಮಾಡಿದ್ವಿ ಈಗ ಬಂದ ತಕ್ಷಣ. ಕರ್ಗ ಕತ್ತಿಗದ ಊಟ ಎಲ್ಲ. ಹ್ಞೂ, ನೋಡ್ರಿ ಇಲ್ಲಿ. ಅಯ್ಯಪ್ಪ,
ನೋಡ್ರಿ, ಸೋಯಾಬೀನ್ ಅದು, ಸೋಯಾಬೀನ್
ಹಾಂ, ಸೋಯಾಬೀನ್ ಮತ್ತೆ.
ಭಾರಿ ಆತರಿ.
ಹ್ಞೂ, ಹಂಗೈತೆ ನೋಡ್ರಿ, ಮಸ್ತ್ ಐತೆ ನೋಡ್ರಿ ಇದು.
ಇಲ್ಲ ಐತೆ ಡ್ರೋನ್.
ಹವಾ ಸಿರಿ ಅಂತಾರಲ್ಲ, ಹವಾ ಸಿರಿ ಮನಿ ಇರ್ಬೇಕಂತಾರಲ್ಲ, ಹಂಗೈತೆ ನೋಡಿ ಇದು ಸೇಮ್.
ಅಂದ್ರ ಹಾ ಹಾ ಹಾ
ಹವಾ ಹವಾ ಬರ್ಕಂತ ಇರ್ಬೇಕು ಅಂತಂತಾರಲ್ಲ, ಇಂಡಿಪೆಂಡೆಂಟ್ ಅನ್ನ ಏನ ಅಂತಾರಲ್ಲ ಹಂಗ.
ಏನೋ ಒಂದು ಇಂಗ್ಲೀಷ್ ಹೊಡಿತೀವಿ ಹೊಡಿ ನೀನು. ಹ್ಞೂ, ನಮಗೂ ಗೊತ್ತಾಗಲ್ದು ನೀ ಹೇಳೋದು.
ಹಂಗಲ್ಲೇ ಇದು ಗಾಳಿ ಅದೆಲ್ಲ ಬರ್ಕೊಂತ ಜನರದ್ದು ಭಾಳ ಇದು ಇಲ್ಲ ಅಂತ ಅಂದಂಗ ಇರ್ತಾವ ಮನಿ ಅಂತಾರಲ್ಲ, ಹಂಗೈತಿ ಅದು ಅಂದೆ ನಾನು. ಜನರದ್ದು ಭಾಳ ಇದು ಇಲ್ಲ.
ಇಲ್ಲ ಇಲ್ಲ, ಕನ್ನಡ ಒಳಗೆ ತಿಳಿತು ಬಿಡ, ಕನ್ನಡ ಒಳಗೆ ತಿಳಿತು.
ಹಾಂ, ತಿಳಿತದಿಲ್ಲ. ಹ್ಞೂ, ಋತುನ್ ಬೆಟ್ಟಿಲ್ಲೇ ಐತಿ, ಡೈಲಿ ಹೋಗ್ಬೋದು ಎರಡು ಸಲ.
ಇಲ್ಲ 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 ಇಲ್ಲ, ಹಂಗೆ ಹೋಗಕ್ ಆಗಂಗಿಲ್ಲ ಅಲ್ಲಿ.
ಹಂಗಂದೇನ?
ರಸ್ತೆ ಇತ್ತಾಗ ಇಲ್ಲ, ಆ ಸೈಡ್ಲಿಂದ ಐತಿ.
ಹಾಂ ಹಾಂ ಹ್ಞೂ, ಗೋಪನ್ ಕೊಪ್ಪ ಹೌದು.
ಅದು ಗೋಪನ್ ಕೊಪ್ಪ ಐತದ.
ಆ ಕಡೆ ಗೋಪನ್ ಕೊಪ್ಪ, ಆಚೆ ಕಡೆ ಹೋದ್ರೆ ಹಾಂ ಆ ಕಡೆ ಸುಳ್ಳ.
ಸುಲ್ತಾನ್ ಬೆಟ್ಟ, ಗೋಪನ್ ಕೊಪ್ಪ, ಆ ಕಡೆ ಸುಳ್ಳ.
ಏನು ಮಾಡಕತ್ತ ನಮ್ಮ ಸುಲ್ತಾನ?
ಸುಲ್ತಾನ ಸ್ನ್ಯಾಪ್ ಮಾಡತಾನ.
ಹೌದನ? ಹ್ಞೂ, ಇದು ಕೆಳಗಿಂದ ಮನಿದನ್ನು ಇದು ಜಾಗ ಜಾಸ್ತಿ ಐತಮ್ಮ.
ಹ್ಞೂ,
ಹ್ಞೂ, ಇನ್ನೂ ಎರಡು ಮನೆ ಕುಂದಿರ್ತಾವ ಅಲ್ಲಿ.
ಕುಂದಿರ್ತಾವು ಬೇಕಲ್ರಿ ಕಾಂಚನ ಜನ ಜನ.
ಹ್ಞೂ ಹೌದು, ಇರ್ಲಿ ಬಿಡು, ಇದ್ದ ಮತ್ತೆ ಮಾಡ್ಕೊಂತೇತ್ರಿ.
ಎಲ್ಲ ಲೋನ್ ಒಳಗೆ ಆಗೈತೆ ನಮ್ದು.
ಹೌದು ಹೌದ್ವಾ, ಇರ್ಲಿ ಇರ್ಲಿ, ಇಷ್ಟರ ದೇವ್ರ ಆಶೀರ್ವಾದ ಮಾಡಿದ್ನಲ್ಲ.
ಇನ್ನು ಲೋನ್ ಕಟ್ಕೊಂತ ಹೋಗ್ಬೇಕು ನೋಡಿ.
ಹಾಂ, ಏ ನೋಡ್ರಿ ಅಲ್ಲಿ ಅಪ್ಪ ಅಪ್ಪ ಅಂತೀರ, ಅಪ್ಪ ಏನು ಅನ್ನಕತ್ತಾಳ ನಿಮ್ಗೆ? ನಮ್ಮ ಹುಡುಗಿಯರು ಎಲ್ಲಾರು ಬಂದಾರಿ, ನಿಮ್ಮ ಸೋಸ್ತ್ರಿ ಎಲ್ಲಾರು ಕೆಲಸ ಕೊಡ್ರಿ ಅಂತ ನೋಡ.
ನಜಮಾ ಪಾಪ ಆರಿಫ್
ಏನು ಕೆಲಸ ಮಾಡಂಗಿದ್ರಿ ಈಗ ನೀವು? ನಾಳೆ ನಾಳೆ ಮಾಡ್ತೀವಿ ಅಂತ ಬರೀತೀರ? ಹೌದಾ? ಅಯ್ಯ ಅಯ್ಯ, ಏ ಫೇಲ್ ಆದ್ರೆ ನಿಮ್ಮ ತಂಗ್ಯಾರ
ಏ ನಾಳೆ ಬಾ, ಇವತ್ತು ಬಾ, ಬರೀ ಬೇಡ. ನಾಳೆ ಬಂದ್ಗಿಂದಾರ ಮತ್ತೊಂದು ಸ್ವಲ್ಪ ಜನ ಸುಮ್ಮನೆ ಈಗ ಮತ್ತೆ ಬರ್ಯಾತಾರ ನೋಡಲ್ಲಿ.
ಹಾಂ ಬರ್ಯಾಕತ್ತಾರ? ಅಯ್ಯೋ ಹೌದು, ಬರ್ಯಾಕತ್ತಾರ.
ಕೆಲಸದವ್ರಿಗಲ್ಲ, ದೆವ್ವಗ.
ದೇವ್ಗಂತ
ಯಾವ ದೇವ್ ಬರ್ಬೇಕ್ಲೇ ಇಲ್ಲಿ?
ಬಂದು ನಾನು ಇವ್ರು ಕೂಡ ಫುಲ್ ಎಂಜಾಯ್ ಮಾಡಿದೆ, ಖುಷಿ ಅನ್ನಿಸ್ತ್ರಿಪ್ಪ. ನಮ್ಮ ಮೂಗ ಆರಾಮಿಲ್ಲ ಅನ್ನೋದು ನಮ್ಮ ಮರ್ತಂಗೆ ಆಗ್ಬಿಡ್ತ್ರಿ ಒಂದು ತಾಸು ನನಗೆ. ಚಲೋ ಅನ್ನಿಸ್ತ್ರಿ. ನಾನು ಬಂದು ಊಟನ ಮಾಡಿದಿಲ್ಲ ಕರೆ ಹೇಳ್ಬೇಕಂದ್ರೆ, ನಾನು ಒಂದೇ ಒಂದು ಚಪಾತಿ ಬೆಳಗ್ಗೆ ಚಾದೊಳಗೆ ಎದ್ಕೊಂತಿದ್ದೆ, ಉಣ್ಣಾಕನ ಮನ್ಸಾಗಿದ್ದಿಲ್ಲ ಇಲ್ಲ ನನಗೆ. ನಮ್ಮ ಮನೆಯವ್ರು ಕರ್ಕೊಂಬಂದ್ರೆ ಚಲೋ ಆತು. ಬಂದು ಇವ್ರು ಕೂಡ ನೋಡ್ರಿ ಎಲ್ಲರೂ ಕೂಡ ಚಲೋ ಅನ್ನಿಸ್ತು ನನಗೂ.
ಹೌದ್ರಿ, ನಾವು ಯಾರು ಹೇಳಿದಿಲ್ಲ ಬಿಡ್ರಿ, ಹಂಗ ಸುಮ್ ಬಂದ್ವಿ.
ಹ್ಞೂ ಹ್ಞೂ ಚಲೋ ನಾವು ಬಂದದ್ದು ನೋಡಿ, ಚಲೋ ಐತಿ ಟೈಮ್, ಹೌದಿಲ್ಲ?
ಹ್ಮ್
ನಾವು ಹಂಗೆ ಹೋಗಕ್ಕಿದ್ವಿ ಕಂಡ್ರೆ ಮತ್ತೆ ಈ ಕಡೆ ಜಿಗ್ತಾ ಕೊಟ್ಬಿಟ್ವಿ ನಾವು.
ಹಾ
ಹ್ಞೂ, ಗಾರ್ಡನ್ಗೆ ಹೋಗಿ ಹಂಗೆ ಮನೆಗೆ ಹೋಗಿ ನಾವು ಟೈಮ್ ಆತು.
ಹಾ ರೀ.
ಅಯ್ಯೋ ಇರಮ್ಮ, ಯಾಕಮ್ಮ?
ಟಾಟಾ ಕರ್, ಟಾಟಾ ಕರ್ಮ, ಟಾಟಾ ಬಾಯ್ ಬಾಯ್ ಕರ್ಮ, ಬಾಯ್ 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 ಕರ್ಮ.
ಹಾಂ, ಟಾಟಾ ಇರಮ್ಮ, ಇರಮ್.
ಊಟ ಬರೋಟ ಇರು.
ಏ ಕೈ ನೋವು ಆತ ಏನಕ್ಕೆ ಕೈ ನೋಡ್ಕೊಳಕತ್ತ ಆಕಿ.
ಇಲ್ಲ.
ಆಮ ಗಂಗೆ ಅಮ್ಮ, ಏಮಿ ಗಂಗೆ ಆಮ
जाक छोड़ दे, तू गाड़ी ले जाक छोड़
ಗರ್ಭುಜ
ಗಂಗೆ
नहीं आबे जा बे.
ಚಲ್ ಚಲ್. ಅಯ್ಯ ಬಂದ್ಲೆ, ಟಾಟಾ ಮಾಡಮ್ಮಿಕು ಬರಕತ್ಲ. ಹೋಗನ್ರಿಪ್ಪ ಈಗ ಗಾರ್ಡನ್ ಹೋಗನ್ರಿ. ಈಗ ಗಾರ್ಡನ್ ಹೋಗಿ ಅಲ್ಲಿ ಒಂದು ಸ್ವಲ್ಪ ಯಾಕಂದ್ರೆ ಗಾರ್ಡನ್ ಹೋಗ್ಬೇಕಂತನ ಬಂದ್ರಿ ನಾವು. ಗಾರ್ಡನ್ ಸ್ವಲ್ಪ ನೋಡ್ಕೊಂಡು ಹಂಗೆ ಮತ್ತೆ ಮನೆಗೆ ಹೋಗಿರಿ. ಟೈಮ್ ಆತ ಆಲ್ರೆಡಿ 5 ಗಂಟೆ ಆಗಿ ಬಂತ. ಯಾಕ ಅಮ್ಮ ಫೋನ್ ಹಚ್ಚಿಲ್ರಿ ಇನ್ನು. ಏ ತಿನ್ಬೇಡಮ್ಮ, ಚೀ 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 ನೋಡಿಲ್ಲ ಚಾಕ್ಲೇಟ್ ಮಾಡಿ ಏನದನ್ನ. ಹ್ಞೂ, ನಮ್ಮ ಮಾರಿಪ್ಪನ್ ಕರ್ಕೊಂಡು ಹೊಂಟ್ರಿ ನಮ್ಮ ಸುಲ್ತಾನ. ಬಿಟ್ಟು ಬಾರಪ್ಪ ಅವ್ರಕ್ಕಿಗೆ. ಏ ಬಾ ಜಲ್ದಿ.
ರಜೆ ಕೊಡಿಲ್ಲ.
Hi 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 hi.
Ready ಅಂತ ಇದೆಲ್ಲ ಐತ್ರಿ ಒಳಗೆ ಹೋಗಕ,
ಒಳ ಹೋಗ್ ನಾನು ಇಲ್ಲಿಂತ್ರ.
ಜಂಪ್ ಮಾಡ್ಬೇಕ,
ಹಿಂಗ ಪಾರ್ ಮಾಡ್ಬೇಕ. ಹೆಂಗಂದ್ರ ಹಿಂಗ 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 ಮಾಡಿ ಹಿಂಗ ಪಾರ್ ಮಾಡ್ಬೇಕ.
ಬರ್ಬೇಡ ಅಂತ ಹಾಕ್ಯಾರ.
ಅಲ್ಲ, ಬರ್ಬೇಕು ಹಾಕ್ಯಾರ ಅಂತಂದ್ರ ಈ ಕಡೆ ರೋಡ್ ಐತಲ್ಲ.
ಮತ್ತೇನ್ ಮಾಡ್ತಿದ್ದಿ?
ಒಟ್ಟು ಯಾ ಕಡೆ ಒಂದು ರೋಡ್ ಮಾಡ್ಕೊಂಡು ಹೋಗೋದ್ ಒಳಗ.
ನಡ್ರಿ.
ಚಲೋ ಜಬ್ಬಿ ಗಿಡ್ಡಮ್ಮ. ಇಲ್ಲಿ ಒಳಗೆ ಬಂದಿರಿಪ್ಪ ನಾವು ಗಾರ್ಡನಿಗೆ ರೀ. ಇಲ್ಲಿ ಒಳಗೆ ಹೋಗಿಲ್ಲ ನಜ್ಮ ಇಲ್ಲಿ?
ಅದ ಇಲ್ಲಿತ್ರಿ, ಮುಚ್ಚಾರ್ರಿ ಅದನ್ನ.
ಇಲ್ಲೇ ಇತ್ತ?
ಇದ ಇಲ್ಲಿಂದ ಐತ್ರಿ.
ಹೌದಾ? ಕಾಂಪೌಂಡ್ ಮಾಡ್ಯಾರಲ್ಲ ಮತ್ತೆ ಇಲ್ಲಿ.
ಹಾ, ಈಗ ಅಲ್ಲಿಂದ ಬರೋದು.
ಹೌದಾ? ಬರ್ಲಿ ಬರ್ಲಿ. ಹಾಂ, ಹೌದು.
ಇಲ್ಲಿ ನೋಡ್ ಸಚಿ.
ಹಾಂ, ಇಲ್ಲೇ ಇತ್ತನ?
ಇದ ಕಂಪೌಂಡ್.
ಅಯ್ಯ, ಒಳಗೆ ಹೋಗೋದಿತ್ತನ ಅದು? ಎಷ್ಟು ಚಂದ ಮಾಡ್ಯಾರಲ್ಲ ಒಳಗೆ. ಇವೇನು ಎಮ್ಮಿಗೊಡ್ಡ ನೀವು? ಎಮ್ಮಿಗೊಡ್ಡ, ಎಮ್ಮಿಗೊಡ್ಡ ನೋಡ್ರಿ.
ಅಂದರ್ ಜಾನಕ್ ಹೈ.
ಅಂದ್ರೆ ಒಳಗೆ ಹೋದೈತೇನಿಲ್ವ ಹೆಂಗೆ ಅವಕ್ಕೆ?
ಇರ್ಬೋದು.
ಹಾಂ.
ಹೈ, ಐತ್ ನಾನಿ.
ಎಂತೆಂತದ ನೋಡ್ರಿ.
ಮತ್ತೆ ಚೇಂಜ್ ಮಾಡ್ಯಾರ ನೋಡಿ ಈ ಸಲ.
ಚೇಂಜ್ ಮಾಡ್ಯಾರನ?
ಇದೆಲ್ಲ ಇದ್ದಿದ್ದಿಲ್ಲ, ಚೇಂಜ್ ಮಾಡ್ಯಾರ.
ಹ್ಞೂ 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 ಹಾಂ, ಬಂದೆ. ಹ್ಞೂ, ಬರ್ರಿ ಅವ್ವ. ನೀವು ಏನು ಮಾಡಾಕತ್ತೀರಿ ತಾಯಿ ಮಗಳು ಇಬ್ರು? ಅಯ್ಯಯ್ಯ, ನಿನ್ನ ಮಗಳದ್ ನಾಟಕ ಭಾಳ ಆತ್ವ. ಅಯ್ಯ, ನಾನಾರ ಮುಂದೆ. ಹಾಂ, ಹೋನ್ರಿ ಅದೇ. ಅಯ್ ಆ ಹಿರಮ್ಮ.
ಇರು, ದೇಖ್ಮಾ, ಫೋನ್ ದೇಖ್ಮಾ.
ಹಿರಮ್. ಅಯ್ಯ ಅಯ್ಯ ಅಯ್ಯ, ಗಿಡ್ಡು. ಆ ಗೇಟ್ ಒಳಗೆ ಹೋಗ್ಬೇಕಂತಂದ್ರೆ ಹಿಂಗಾದ ಹಿಂಗಾದ ಬಂದ್ವಿ ನೋಡ್ರಿ ನಾವು. ಅಲ್ಲಿ ಬಂದ್ ಮಾಡ್ಯಾರಂತ ನಮ್ಮ ನಜ್ಮ ಹೇಳಿದ್ಲ, ಅಲ್ಲೇ ಇತ್ತು ಚಾಚಿ ಅಂತಂದು. ಅಲ್ಲೆಲ್ಲ ಬಂದಾಗೈತಿ, ಕಾಂಪೌಂಡ್ ಕಟ್ಬಿಟ್ಟಾರ್ರಿ. ಇಲ್ಲೇ ಐತದ ಒಳಗೆ ಹೋಗಕ್ಕೆ. ಏನು ಸಿಮ್ಮು ಹೊಳ್ಳಿ ಬಂದ್ಲಲ್ಲ, ಏನೈತೇನಿಲ್ಲ? ಇಲ್ಲ, ಏನು ಅಲ್ಲೇ ಇಲ್ಲ. ಹಾಂ ಆ ಹಾಂ, ಹೌದಾ? ಅಯ್ಯೋ, ಗೇಟ್ ತೆಗ್ದಿಲ್ಲ ಅಂತ್ರಿ ಒಳಗೆ. ಹ್ಞೂ, ಹೋಲ್ ಬಿಡು, ಬರ್ರಿ ಬರ್ರಿ. ಓ ಹಾಂ, ನೋಡೋಣ ತಡ್ರಿ, ನೋಡೋಣ. ತಡಿಯ, ಫೋಟೋ ಶೂಟ್ ನೋಡೈತೆ ಅವ್ರದ್ದು.
ಏ, ಇವ್ರದ್ದು ಬಾಳ್ ಬಿಡಿ ಚಾಚಿ ಇವ್ರದಂತ. ಏ ನೋಡಲ್ಲ ಎಮ್ಮೆಗೆ, ಏ ಎಮ್ಮೆ ಆಗಿದೆ ಮತ್ತೆ ಎಳಿ ಅದ.
ಎಮ್ಮೆ ಅಲ್ಲ, ನಿಮ್ಗೆ ಎಮ್ಮೆ ಅದು ಇದು.
ಹಾ, ಎತ್ತ ಎತ್ತ ಎತ್ತ, ಹಾ ಎತ್ತ.
ಎತ್ತ ಅಂತ ನೋಡ್ರಿ, ನಮ್ಮ ಯಸ್ಮಿನ್ ಹೇಳಕತ್ತಾರ. ಆಕಳ ಹುಡುಗಿ.
ಆಕಳೇನ್ ಚಾಚಿ, ನಾವಲ್ರ ರೈತರು.
ಆಕಳ ಇದು, ಆಕಳ, ಆಕಳದ ಮರಿ.
ಹಾಲ್ ಕುಡ್ಸತ್ತೆ ಚಾಚಿ ಅದಕ್ಕದ.
ಅಲ್ಲ, ಎತ್ತಂತ ಎಮ್ಮೆ ಅಂತಿದ್ದು. ನಿಮ್ ತಂಗ್ಯಾರ ಹೇಳಕ.
ಚಾಚಿ, ಅದ ಕಣ್ಣು ನೋಡವ್ವ.
ಓ ಹೌದನಾ? ಚೇಂಜ್ ಆಗೈತಲ್ಲ. ಕತ್ಲ ಎದ್ರಾಕತ್ಲ ಎದ್ರಾಕತ್ಲ.
ಪಾಪು ಬಡಾ ಭೇನ್ಸ್.
ಆಕಳ ಅದು, ಆಕಳ.
ನಾನಿ.
ಬಾ ನಜ್ಮಾ, ಫೋಟೋ ತಗ್ಸ್ಕೊಳಂಬ ನಾವು ಒಂದು. ಫಾಲ್ ಅಂದ್ಬಿಡ್ರಿ ನಮ್ಮ ನಜ್ಮಾ.
ನಾನಿ.
ಮಳಿ ಬರಾಕತ್ತ, ಆಕಿ ಮಗಳು ಹೊಟ್ಟೆ ಹತ್ತಿದ್ರೆ ಆಕಿಗೆ ಏನಮ್ಮ?
ಆಯ್ತು, ಇಲ್ಲಿ ಗೇಟ್ ತೆಗ್ದೇ ಇಲ್ಲ, ನೀ ಇಲ್ಲೇನ ಫೋಟೋ ತಗೊಳತ್ತಿಯಲ್ಲ.
ಮತ್ತೆ ಏನ್ ಮಾಡ್ಬೇಕು? ಗೇಟ್ ತೆಗಿಯಂಗಿಲ್ಲ ಅಂತವ್ರು. ಹೊರಗಾರ ತಗಸ್ಕೊಂಡ್ ಹೋದ್ರಾತ. ಇಲ್ಲಿ ಗೇಟ್ ಹಾಕ್ಯಾರ. ಇದು ನಾವು ಕಟ್ತಾರೇನ್ರಿ? ಏ ಬಡಿದಿದ್ದ ಎದುರ್ತಾಳೆ ಆಕಿ, ತಲೆ ಬಿಗಿಯಾಗಿ ಹಿಡ್ಕೊಂಡ ಚಾಲೋದಾಳೆ ಆಕಿ. ಬಾ ಹಿರಮ್ಮ.
ನೋಡಲ್ಲಿ.
ಹಾಂ, ಹೆದ್ರಿಕ್ ಬರ್ತೈತಿ ಆಕಿಗೆ, ಎಲ್ಲಿ ಬೆಳಿತೇನಂತಂದ. ಮತ್ತೆ ಆಕಿದ ಜೀವ ಪಾಪ. ನೀವು ಅಲ್ಲಿ ಆ ಕಡೆ ದಾಟಿದ್ರೆ. ಈಗ ನಾವು 5 ಗಂಟೆ ಆದ ಟೈಮ್ ಹೋಗಕತ್ತೀವಿ ನಾವು. ನಜ್ಮಾ ಹೋಗ್ಬರ್ತ, ಅಮ್ಮಗೆ ಅಲ್ಲೇ ಮನೆ ಕಡೆ ಅದಾರ ಅವರು ಜಗ ಕಡೆ. ಹಾಂ ಹೇಳ, ಬಾಯ್ ಬಾಯ್. ಹ್ಞೂ ಹ್ಞೂ ಸುಲ್ತಾನ, ಹಾಂ ಹಾಂ, ಬಾಯ್ ಬಾಯ್. ಹೀರಮ್ಮ, ಹಾಂ ಯಾರು ಅಮ್ಮ ಬರ್ತೀಯ ನೀನು ಮನೆಗೆ? ನಡಿ. ಹಾಂ, ನಿಂತ್ಕೊಂಡ್ ಅಲ್ಲೇ ಆಕೆ. ಹಾಂ, ಟೈಮ್ ಅಲ್ಲಿ 5 ಗಂಟೆ ಆಗಿತ್ತು. ಅಮ್ಮ ಹೋದ್ರಿ ಇವಾಗಲೇ. ಸಾಮಾನು ತೆಗಿಯಕತ್ತಾರೆ ನಮ್ಮ ಮನೆಯವ್ರು ಮೀನದ್ವೆಲ್ಲ. ಚಾ ಮಾಡಲಿಲ್ಲ ರೀಪ. ಆರಿಪ ಬಂದ್ರಿ ಮನೆಗೆ, ಮಾಡಿಲ್ಲ ನಾ ಆಮೇಲೆ ಹೋಯ್ತೀನಿ ತಗೋ ಅಲ್ಲಿ ಅಂಗಡಿ ಕಡೆ. ಇವಾಗ ನೋಡ್ರಿ ಅಂಗಡಿಗೆ ಹೋಗಿ ಬಂದು ಬಾಂಡೆ ತಿಕ್ಕಿದೆ ರೀ. ಆಮೇಲೆ ಕಡೆ ಅರಿಪ ಕಸ ಅದೆಲ್ಲ ಹೊಡೆದು ಬಟ್ಟೆ ಇದ್ರು ಸ್ವಲ್ಪ ಬಟ್ಟೆ ತೊಳೆದು ಹಾಕೀನಿ. ಒಂದು ಕೌದಿ ನೆನೆ ಇಟ್ಟೀನಿ ರೀ. ಅಮ್ಮ ಒಂದು ಸ್ವಲ್ಪ ಹೋಗಿ ಚಾ ಕೊಟ್ಟು ಬಂದು ಇದು ಮಾಡತ್ತ. ಚಾ ರೆಡಿ ಆಗೈತ್ರಿ ಈಗ. ಚಾ ತೊಗೊಂಡು ಹೋಗನ್ರಿ. ನಮ್ಮ ಅರೀಫನ್ ಫ್ರೆಂಡ್ಸ್ಗಳು ಬರಾಕತ್ರಿ ಓದಾಕ್ರಿ. ಇವಾಗ ನೋಡ್ರಿ ಅಮ್ಮ ಹೋಗಿ ಚಾ ಕೊಟ್ಟು ಬಂದೆ ನಾನು. ಕೌದಿ ಒಂದು ತೋಸಿಟ್ಟು ಹೋಗೀನಿ ರೀ. ಸ್ವಲ್ಪ ಖಾರ ಪುಡಿ ಹಾಕಿರಿ, ಅದನ್ನೊಂದಿಟ್ಟು ಒಗದು ಹಾಕ್ತೀನಿ ನಾನು. ಏನು ಮಾಡಾಕತ್ತಿ ನೀನು? ಚೌಳಿಕಾಯಿ ಪಲ್ಯ ಮಾಡಾಕತ್ತೀನ? ಹಾಂ, ಚೌಳಿಕಾಯಿ ಪಲ್ಯ. ಆಮೇಲೆ ಕಡೆ ಬೇಳೆ ಸಾರು. ಬೇಳೆ ಸಾರು ಐತನ?
ಸ್ವಲ್ಪ ಐತಿ, ಆದ್ರೂ ಉಳ್ಳಾಗಡ್ಡಿ ಪಲ್ಯ ಉಳ್ಳಾಗಡ್ಡಿ ಸಾರು.
ಹ್ಞೂ, ಮಾಡಿಬಿಡು ಒಂದು ಸ್ವಲ್ಪ. ಅರ್ಶಿಯ ಬರಲಿಲ್ಲ ನೋಡಮ್ಮ ಇನ್ನು.
ಬರ್ಲಿಲ್ಲ, ಅವ್ರು ರೆಸಿಪಿ ಮಾಡತ್ತಿದ್ರ.
ರೆಸಿಪಿ ಮಾಡ್ತಾರಂತನ? ಹ್ಞೂ ಹ್ಞೂ ಇನ್ನೂ ಅಲ್ಲೇ ಇದ್ರು ಜಗದ ಕಡೆ ಅವರು.
ಹೌದಾ?
ಹಾಂ, ಇನ್ನು ಎಲ್ಲಿ ಹೋಗಿದ್ರು ಅವ್ರು? ಹೋಗಿದ್ದೆ ಎಲ್ಲಿನ?
ಹೋಗಿರ್ಬೇಕೀಗ.
ಹ್ಞೂ, ಈಗ ಹೋಗಿದ್ದಾರೆ ಬಿಡು. ಅಲ್ಲ ಬರ್ತೀನಿ ಅಂದ್ಲು, ಬರಲಿಲ್ಲ ನೋಡಿ. ಮತ್ತೆ ನಾ ಶಾಲೆ ಐತಲ್ಲ ಬೆಳಿಗ್ಗೆ.
ಬರ್ತಾ.
ಹ್ಞೂ, ಶಾಲೆ ಬಿಡಂಗಿಲ್ಲ ಆಕಿ. ಅದನ್ನ ಹೋಗೋದು ಹಾಕಿ ಬರಲ್ಲ ನಾನು. ನಾನು ಒಂದಿಷ್ಟು ರೊಟ್ಟಿ ಮಾಡಿದ್ರಿ. ರೊಟ್ಟಿ ಮಾಡಿಟ್ಟು ಸ್ವಲ್ಪ ಮಾಡಿದ್ರಿ. ಬೆಳಿಗ್ಗೆ ಚಪಾತಿ ಮಾಡಿದ್ವಲ್ರಿ, ಚಪಾತಿ ಇದ್ವಿ ಇನ್ನು. ಹಂಗಾಗಿ ಹ್ಞೂ ಸ್ವಲ್ಪ ಇಡಮ್ಮ. ಸ್ವಲ್ಪ ರೊಟ್ಟಿ ಮಾಡಿದೆ, ಚಪಾತಿ ಅದು ಅಂತಂದು ಆಕೆ ಅನ್ನಕ್ಕೆ ಇಡಕತ್ತಾರ. ಅನ್ನಕ್ಕೂ ಸ್ವಲ್ಪ ಇಡಮ್ಮ, ಭಾಳ ಇಡಬೇಡ. ಹಾಂ, ಸ್ವಲ್ಪ ಹಸಿ ಊಟ ಮಾಡಿದ್ನಿ ಈಗ, ಅದಕ್ಕೆ ಸ್ವಲ್ಪ ಬಿಸಿ. ಬರಲಿಲ್ಲ ಹರ್ಷ, ಹೋಲ್ ಬಿಡು, ನಾಳೆ ಬೆಳಿಗ್ಗೆ ಬರ್ತಾ. ನಾನು ಅಂಗಡಿ ಹೋಗಿ ಬರಲಾ? ಹ್ಞೂ, ನಾಳೆ ಅಮಾಸೆ ಐತಿ. ಸ್ವಲ್ಪ ನಿಂಬೆಹಣ್ಣು ಅದೆಲ್ಲ ತೊಗೊಂಡು ಬಾರ್ವಾ ಅಂದ್ರೆ ಅಮ್ಮ ರೀ, ಹಂಗಾಗಿ ಹೋಗಿ ಬರ್ತೀನಿ ರೀ. ಹೋಗಿದ್ದೆ ನಾನು ಅಂಗಡಿಗೆ. ಟೈಮ್ ಆಗಿದ್ದಿಲ್ಲ ನಾವು ಇನ್ನೂ ಬರೋದು, ಆದ್ರೆ ವ್ಯಾಪಾರ ಇಲ್ಲ, ನಾಳೆ ಅಮಾಸೆ ಐತಿ, ಹಾಗಾಗಿ ವಾಪಸ್ ಬಂದಿರಿ. ಸ್ವಲ್ಪ ನಿಂಬೆಹಣ್ಣು, ಕೊತ್ತಂಬರಿ, ಮೆಣಸಿನ್ಕಾಯಿ ಅದೆಲ್ಲ ತೊಗೊಂಬಂದ್ವಿ ನೋಡ್ರಿ ನಾವು. ಅರ್ಷಿಯಾ ಬಂದೆ? ನಡ್ಕೊಂತ ಬರೋಕಿಲ್ಲ ಹಬ್ಬಗೆ ಯಾಕೆ ಫೋನ್ ಹಚ್ಚಿದ್ದಿ ನೀನು? ಅಯ್ಯ, ಮತ್ತು ನಿನಗೆ ಅವಾಗ ಬಾ ಅಂತ ಹೇಳಿದ್ನಿಲ್ಲ, ಬಾರ್ವಾ ಅಂತ ಹೇಳಿದ್ರ ಮತ್ತೆ ತಾಜ್ನಗರ್ಗೆ ಹೋಗಿ ವಾಪಸ್ ಏನು ಮಾಡಿ ಬಂದಿಲ್ಲ ತಾಜ್ನಗರದಾಗ? ಹಾಂ.
ರೈಸ್ ತಿಂದ್ರ.
ಬಿರಿಯಾನಿ ಮಾಡಿದ್ರೆ? ಹ್ಞೂ, ಹೌದನ್ನ? ಹ್ಞೂ ಹ್ಞೂ ಚಲೋ ಆತು ಬಿಡುವ. ಒಟ್ಟು ಮಜಾ ಮಜಾ ಮಾಡಿ ತಿಂದು ಬಂದಿಲ್ಲ, ನಿಮ್ಮ ಪಪ್ಪಗೂ ತಿನ್ಸಿದಿಲ್ಲ. ಹ್ಞೂ, ಚಲೋ ಆತು ಬಿಡು. ಇವಾಗ ನೋಡ್ರಿ ಊಟ ಸ್ಟಾರ್ಟ್ ಆತು ನಮ್ಮದು. ಏನದ ರೀಪ? ಉಪ್ಪಿನಕಾಯಿ. ಹ್ಞೂ.
ರಾತ್ರಿ ರೊಟ್ಟಿ.
ಊಟ ಹೊಟ್ಟೆ ಹಸ್ತಾಗಿಲ್ಲ. ಅಲ್ಲಿ ಊಟ ಮಾಡಿ ಬಂದೆಲ್ಲ, ಹೊಟ್ಟೆ ತುಂಬಿಟ್ಟೈತಿ ನಂಗೆ.
ಹೌದು.
ಹ್ಞೂ.
ಮಸ್ತಾಗಿತ್ತಲ್ಲ ಅಡುಗೆ?
ಮಸ್ತಾಗಿತ್ತು.
ನಜ್ಮಾಪ ಮಾಡ್ಯಾಳ.
ಚಲೋ ಆಗಿತ್ತಮ್ಮ, ಸೂಪರ್. ಚಿಕನ್ ಪಲ್ಯ, ಚಿಕನ್ ಸಾರು, ಚಪಾತಿ, ರೊಟ್ಟಿ, ಅನ್ನ <laughs> ಮಸ್ತಾಗಿತ್ತು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.